ಇತ್ತ ಸಂಡೂರಿನಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ತೀವ್ರವಾಗಿ ಹಣಾಹಣಿ ಏರ್ಪಟ್ಟಿದೆ. ಅನ್ನಪೂರ್ಣ ತುಕಾರಾಂ ಮತ್ತು ಬಂಗಾರು ಹನುಮಂತು ನಡುವೆ ಬಿಗ್ ಫೈಟ್ ಏರ್ಪಟ್ಟಿದೆ. 253 ಮತಗಟ್ಟೆಗಳಲ್ಲಿ ಮತದಾನ ಪ್ರಕ್ರಿಯೆ ನಡೀತಾ ಇದೆ. ಒಟ್ಟು 253 ಮತಗಟ್ಟೆಗಳಲ್ಲಿ ಮತದಾರರು ಮತದಾನವನ್ನು ಮಾಡ್ತಾ ಇದ್ದಾರೆ. 253 ಮತಗಟ್ಟೆಗಳಲ್ಲಿ 60 ಕ್ರಿಟಿಕಲ್ ಮತಗಟ್ಟೆಗಳು ಅಂದರೆ ಸೂಕ್ಷ್ಮ ಮತಗಟ್ಟೆಗಳನ್ನು ಸ್ಥಾಪನೆ ಮಾಡಲಾಗಿದೆ. ಮತಗಟ್ಟೆ ಕೇಂದ್ರಗಳಿಗೆ ಒಟ್ಟು 1176 ಚುನಾವಣಾ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಿದ್ದು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿದ್ದು, ಸಂಡೂರಿನಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ತೀವ್ರವಾಗಿ ಹಣಾಹಣಿ ಏರ್ಪಟ್ಟಿದೆ. ಯಾಕಂದ್ರೆ ಮಾಜಿ ಶಾಸಕರ ಪತ್ನಿ ಕೂಡ ಇಲ್ಲಿ ಆ ಚುನಾವಣೆಗೆ ನಿಂತಿರುವಂತದ್ದು. ಇನ್ನು ಮತ್ತೊಂದೆಡೆ ಈ ಕ್ಷೇತ್ರವನ್ನ ಗೆಲ್ಲಲೇಬೇಕು ಅಂತ ಬಿಜೆಪಿ ಮತ್ತೊಂದೆಡೆ ಪಣ ತೊಟ್ಟಿರುವಂತದ್ದು. ಮತದಾರರಲ್ಲಿ ಯಾವ ರೀತಿಯಾಗಿ ಉತ್ಸಾಹ ಇದೆ, ಮತದಾನ ಪ್ರಕ್ರಿಯೆ ಯಾವ ರೀತಿಯಾಗಿ ನಡೀತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಖಂಡಿತ ಸಂತೋಷ್, ಸಂಡೂರ ಉಪಚುನಾವಣೆ ಈ ಬಾರಿ ಸಾಕಷ್ಟು ತೀವ್ರವಾಗಿ ರಂಗೇರಿತ್ತು. ಇನ್ನು ಈ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದಿಂದ ಕೂಡ ಅಷ್ಟೇ ನಾಯಕರು ಇಲ್ಲಿ ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ಕ್ಷೇತ್ರದಲ್ಲಿ ಪ್ರಚಾರಕ್ಕೆ ಮುಂದಾಗಿದ್ರು. ಅದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಅನೇಕ ಹಿರಿಯ ನಾಯಕರು ಇಲ್ಲಿ ಬೀಡು ಬಿಟ್ಟು ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಹೋಗಿ ಮತಬೇಟೆಯನ್ನು ಕೂಡ ನಡೆಸಿದ್ರು. ಇವತ್ತು ಕೊನೆ ದಿನ, ಅಂದ್ರೆ ಮತದಾನ, ಈಗ ಮತದಾನ ಪ್ರಕ್ರಿಯೆಯಲ್ಲಿ ಕೂಡ ಪ್ರಾರಂಭವಾಗಿದೆ. ಮುಖ್ಯವಾಗಿ ಸಂತೋಷ್ ಗಮನಿಸಬೇಕಾಗತ್ತೆ, ಸಂಡೂರು, ಈ ಸಂಡೂರು ಕ್ಷೇತ್ರದಲ್ಲಿ ಅತಿ ಹೆಚ್ಚಾಗಿರುವಂತಹ ಕಾರ್ಖಾನೆಗಳು, ಮೈನಿಂಗ್ಸ್. ಇನ್ನು ಮೈನಿಂಗ್ಸ್ ಇರೋದ್ರಿಂದಾಗಿ ಬೆಳ್ಳಂಬೆಳಗ್ಗೆ ಇಲ್ಲಿ ಲಾರಿ ಚಾಲಕರಾಗಿರ್ಬೋದು ಮತ್ತು ಕಾರ್ಖಾನೆಗಳಿಗೆ ಕೆಲಸಕ್ಕೆ ಹೋಗೋದ್ರಿಂದಾಗಿ ಸಿಟಿಯಲ್ಲಿ ಮತದಾನ ಪ್ರಕ್ರಿಯೆ ಅಷ್ಟರ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಮಾತ್ರ ನಡೀತಾ ಇದೆ. ಹಳ್ಳಿ ಭಾಗದಲ್ಲಿ ಅತಿ ಹೆಚ್ಚಾಗಿ ಮತದಾನ ಪ್ರಕ್ರಿಯೆ ನಡೀತಾ ಇದೆ ಅಂತ ತಿಳಿದು ಬಂದಿದೆ. ಈಗ ಒಟ್ಟಾಗಿ 253 ಏನು ಮತಗಟ್ಟಿದೆ, 253 ಮತಗಟ್ಟೆಯಲ್ಲಿ ಸಾಕಷ್ಟು ಮತದಲ್ಲಿ ಮತ ಹಾಕಲಿಕ್ಕೆ ಮತದಾರರು ಕೂಡ ಬರ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನಾವೀಗ ಸಿಟಿಯಲ್ಲಿ ಬರುವಂತ ಏನು ಒಂದೇ ವಾರ್ಡು ಮತ್ತು ಎರಡನೇ ವಾರ್ಡ್ಗೆ ಸಂಬಂಧಪಡುವಂತ ವಿದ್ಯಾಮಂದಿರ ಏನು ಕಾಲೇಜ್ ಇದೆ, ಆ ಕಾಲೇಜ್ ಅಲ್ಲಿದ್ದೀವಿ. ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ, ನೀವು ಸಹ ಗಮನಿಸಬಹುದಾಗಿದೆ. ಇಲ್ಲಿ ಕಾಲೇಜ್ಗೆ ಎಂಟ್ರೆನ್ಸ್ ಆದ ತಕ್ಷಣ ಫಸ್ಟ್ಗೆ ಸಿಗೋದು ಇಲ್ಲಿ BL ಅವರು ಸಿಕ್ಕ ತಕ್ಷಣ ಅವರಿಗೆ ಇಲ್ಲಿ ಮಾಹಿತಿಯನ್ನ ಕೇಳ್ತಾರೆ. ಅಂದ್ರೆ ನೀವು ವೋಟರ್ ID ತಗೊಂಡು ಬಂದಿದ್ದೀರಾ, ಮತ್ತೆ ಫೋನ್ ಏನಾದ್ರು ತಗೊಂಡ್ ಬಂದಿದ್ರೆ ಇಲ್ಲೇ ಇಡಬೇಕು ಅಂತ ಹೇಳ್ಬಿಟ್ಟು BL ಅವರು ಇಲ್ಲಿ ಅವರಿಗೆ ಮಾಹಿತಿಯನ್ನು ನೀಡ್ತಾರೆ. ಅದಾದ ಬಳಿಕ ಇಲ್ಲಿಂದ ಮೂವ್ ಆಗ್ತಾರೆ. ಮತದಾರರು ಮುಂದೆ ಹೋಗ್ತಾ ಇದ್ದ ಹಾಗೆ ಅಲ್ಲಿ ಪೊಲೀಸ್ ಸಿಬ್ಬಂದಿಗಳು ಕೂಡ ಇರ್ತಾರೆ, ಅವರನ್ನ ಚೆಕ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಯಾವುದೇ ರೀತಿಯಾಗಿ ಮೊಬೈಲ್ಗಳು ಇಲ್ಲಿ ಒಳಗಡೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಇಲ್ಲಿ ಸೂಚನೆಯನ್ನ ಕೂಡ ನೀಡ್ತಾ ಇದ್ದಾರೆ. ನೀವು ನೋಡ್ತಾ ಇರುವಂತ ಏನಿದೆ 51, 52, 53 ಮೂರು ಮತಗಟ್ಟೆ ಕೂಡ ಇಲ್ಲಿ ಇರುವಂತದ್ದು. ಈಗಾಗಲೇ ಮೂರು ಮತಗಟ್ಟೆಯಲ್ಲಿ ಮತದಾರರು ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಕೂಡ ಭಾಗಿಯಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಸಾಕಷ್ಟು ಭದ್ರತೆಯನ್ನ ಕೂಡ ಮಾಡಲಾಗಿದೆ, ಪೊಲೀಸರನ್ನ ಕೂಡ ನಿಯೋಜಿಸಲಾಗಿದೆ ಮತ್ತು ಇಲ್ಲಿ 3 DYSP ಇದ್ದಾರೆ, 6 ಜನ CPI ಇದ್ದಾರೆ, 14 ಜನ PSI ಇದ್ದಾರೆ, 5 KSRP ತುಕಡಿಗಳಿವೆ. ಹೀಗಾಗಿ ಸಾಕಷ್ಟು ಭದ್ರತೆಯಲ್ಲಂತೂ ಕೂಡ ಕೊರತೆಯನ್ನ ಮಾಡಿಲ್ಲ. ಜಿಲ್ಲಾಡಳಿತ ಕೂಡ ಸಾಕಷ್ಟು ವ್ಯವಸ್ಥೆಯನ್ನ ಮಾಡಿದೆ. ನೀವು ಸಹ ಗಮನಿಸ್ತಾ ಇದ್ರಿ, ಈಗಾಗಲೇ ಒಬ್ರು ಹಿರಿಯರು ಮತ ಚಲಾಯಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಮತದಾನ ಅನ್ನುವಂಥದ್ದು ಬಹಳಷ್ಟು ಮುಖ್ಯ. ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿ ಆಗ್ಲೇಬೇಕು ಅಂತ ಹೇಳಿ ಹಿರಿಯರು ಕೂಡ ಇಲ್ಲಿ ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಅದರ ಜೊತೆಯಾಗಿ ಇಲ್ಲಿ ಆಶಾ ಕಾರ್ಯಕರ್ತರನ್ನು ಕೂಡ ಇಲ್ಲಿ ನೇಮಿಸಲಾಗಿದೆ. ಆಶಾ ಕಾರ್ಯಕರ್ತರು ಅಂದ್ರೆ ಮತದಾನ ಪ್ರಕ್ರಿಯೆಯಲ್ಲಿ ಏನಾದ್ರು ಹಿರಿಯರು ಬಂದ್ರೆ ಅವರನ್ನ ವೀಲ್ ಚೇರ್ ಅಲ್ಲಿ ಕರ್ಕೊಂಡು ಹೋಗಿ ಮತದಾನ ಹಾಕ್ಲಿಕ್ಕೆ ಮತ್ತು ಯಾವುದೇ ರೀತಿಯಾಗಿ ಇಲ್ಲಿ ಏನಾದರೂ ಸ್ವಲ್ಪ ಏನು ಆರೋಗ್ಯದಲ್ಲಿ ಏರ್ಪೇರಾದ್ರೆ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಾಗಿರ್ಬೋದು, ಇಂಥದಕ್ಕೆ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ನೋಡ್ತಾ ಇದ್ದೀರಾ ಸಂತೋಷ್, ಅತಿ ಹೆಚ್ಚು ಮಹಿಳೆಯರೇ ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅಂದ್ರೆ ಈಗಾಗಲೇ ಹಳ್ಳಿ ಭಾಗದಲ್ಲಿ ಕೂಡ ಅಷ್ಟೇ ಮಹಿಳೆಯರು ಉತ್ಸಾಹದಿಂದ ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾದ್ರೆ ಸಿಟಿಯಲ್ಲೂ ಕೂಡ ಮಹಿಳೆಯರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹೆಂಗೆ ಸಮಯ ಕಳೀತಾ ಇದೆಯೋ ಹಾಗೆ ಮತದಾರ ಪ್ರಭುಗಳು ಕೂಡ ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇನ್ನೊಂದು ಬಹುಮುಖ್ಯ ಅಂದ್ರೆ ಇಲ್ಲಿ ಅತಿ ಹೆಚ್ಚು ದೊಡ್ಡ ದೊಡ್ಡ ಕಾರ್ಖಾನೆಗಳು ಕೂಡ ಇದೆ. ಇವತ್ತು ಕಾರ್ಖಾನೆಗಳಿಗೆ ಕೂಡ ರಜೆ ಇದೆ. ಫಸ್ಟ್ ಶಿಫ್ಟಿಗೆ ಏನು ಹೋಗ್ತಾ ಇದ್ರು ಕಾರ್ಮಿಕರು, ಅವ್ರಿಗೆ ಇವತ್ತು ರಜೆ ಇದೆ. ರಜೆ ಇರೋದ್ರಿಂದಾಗಿ ಮತದಾನ ಪ್ರಕ್ರಿಯೆಯಲ್ಲೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗಿಯಾಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಇನ್ನು ಅಂದ್ರೆ ಸಮಯ ಕಳೀತಾ ಇದ್ದ ಹಾಗೆ ಮತದಾರರ ಪ್ರಭು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಬಹುದು ಅನ್ಸುತ್ತೆ ಸಂತೋಷ್.
ಓಕೆ, ಧನ್ಯವಾದಗಳು ಸಿದ್ದು ನಿಮ್ಮೆಲ್ಲ ಮಾಹಿತಿಗೆ.